ಬೀದರ್ನ ಅತಿ ದೊಡ್ಡ ಮೆಗಾ ತಿರುಮಲ ಸಿಲ್ಕ್ಸ್ ಮಾಲ್ ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದ್ದು, ಸಿದ್ದಾರೂಢ ಮಠದ ಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಜ್ಯೋತಿ ಬೆಳಗಿಸುವ ಮೂಲಕ ಬೀದರ್ನ ಅತಿ ದೊಡ್ಡ ಮೆಗಾ ತಿರುಮಲ ಸಿಲ್ಕ್ಸ್ ಮಾಲ್ ಉದ್ಘಾಟನೆ ನೆರವೇರಿಸಿದರು. ವಿನೂತನ ಅತಿ ದೊಡ್ಡ ಶಾಪಿಂಗ್ ಮಾಲ್ ಉದ್ಘಾಟನೆ ಹಿನ್ನೆಲೆ ಶಾಪಿಂಗ್ ಮಾಲ್ನ ಮಾಲೀಕರಾದ ಬಾಬುರಾವ್ ಪಸರ್ಗೆ, ನಿರ್ಮಲಾ ಪಸರ್ಗೆ, ಕೃಷ್ಣ ಪಸರ್ಗೆ, ಶ್ರೀಕಾಂತ್ ಪಸರ್ಗೆ ಅವರಿಗೆ ಗಣ್ಯಾತಿ ಗಣ್ಯರು, ಬಂಧು ಮಿತ್ರರು, ಹಿತೈಷಿಗಳು ಶಾಲು ಹೊದಿಸಿ ಸನ್ಮಾನಿಸಿ ಹೂಗುಚ್ಛ ನೀಡಿ ಅವರಿಗೆ ಶುಭ ಕೋರಿದರು. ಈ ಕುರಿತಾಗಿ ವ್ಯವಸ್ಥಾಪಕರಾದ ಶ್ರೀಕಾಂತ್ ಪಸರ್ಗೆ ಅವರು ಮಾತನಾಡಿ, 41 ವರ್ಷಗಳಿಂದ ಬಟ್ಟೆ ವ್ಯಾಪಾರೀಕರಣ ಉದ್ಯಮ ಮಾಡ್ತಾ ಇದ್ದು, ನಂಬರ್ 1 ಶಾಪಿಂಗ್ ಮಾಲ್ ನಮ್ಮದಾಗಿದೆ. ಬೀದರ್ನ ಅತಿ ದೊಡ್ಡ ಶಾಪಿಂಗ್ ಮಾಲ್ ಇದಾಗಿದ್ದು, ಈ ಹಿಂದೆ ಇದ್ದ ವಿಜಯಲಕ್ಷ್ಮಿ ಸಿಲ್ಕ್ಸ್ ಶಾಪ್ ಅನ್ನ ಬೀದರ್ನ ಮೇಗುರಿ ಆಸ್ಪತ್ರೆ ಎದುರುಗಡೆ ಸ್ಥಳಾಂತರಿಸಿ ತಿರುಮಲ ಸಿಲ್ಕ್ಸ್ ಅಂತ ಹೆಸರೀಕರಿಸಿ ಉದ್ಘಾಟನೆ ಮಾಡಲಾಗಿದೆ. 3 ಮಹಡಿಯ ಶಾಪಿಂಗ್ ಮಾಲ್ ಇದಾಗಿದೆ. ನಮ್ಮ ಇಡೀ ಕುಟುಂಬ ಇದರಲ್ಲಿಯೇ ತೊಡಗಿಸಿಕೊಂಡಿದ್ದು, ನಮ್ಮ ಹಿರಿಯರು ಪ್ರಾರಂಭಿಸಿದ ಬಟ್ಟೆ ವ್ಯಾಪಾರೀಕರಣ ಉದ್ಯಮ ಈಗ ಇಷ್ಟು ಹೆಮ್ಮರವಾಗಿ ಬೆಳೆದಿದೆ. ಅದು ಅವರೆಲ್ಲರೂ ಮಾಡಿದ ಪರಿಶ್ರಮವಾಗಿದೆ. ಈಗ ಅವರ ಮಕ್ಕಳಾದ ನಾವುಗಳು ಬಹಳ ಜವಾಬ್ದಾರಿಯುತವಾಗಿ ನಡೆಸಿಕೊಂಡು ಹೋಗ್ತೇವೆ. ಬೀದರ್ ಜನತೆಗೆ ಕೈಗೆಟುಕುವ ದರದಲ್ಲಿ ಬಟ್ಟೆಗಳನ್ನು ಮಾರಾಟ ಮಾಡ್ತೇವೆ ಎಂದರು. ಗ್ರಾಹಕರ ಬೇಡಿಕೆಗನುಗುಣವಾಗಿ ನಮ್ಮಲ್ಲಿ ಎಲ್ಲಾ ರೀತಿಯ ಕಲೆಕ್ಷನ್ಸ್ಗಳಿವೆ. ಗ್ರಾಹಕರ ಬೇಡಿಕೆ ಪೂರೈಸುವುದು ನಮ್ಮ ಮೊದಲ ಆದ್ಯ ಕರ್ತವ್ಯವಾಗಲಿದೆ ಎಂದು ತಿಳಿಸಿದರು. ಈಗ ಬೀದರ್ ಜನತೆಗೆ ಮದುವೆ, ಮುಂಜಿ, ಏನೇ ಕಾರ್ಯಕ್ರಮಗಳಿದ್ರೂ, ಹಬ್ಬ ಹರಿದಿನಗಳಿದ್ರೂ ಕೂಡ ಬೇರೆಡೆಗೆ, ಬೇರೆ ಜಿಲ್ಲೆ, ರಾಜ್ಯಗಳಿಗೆ ಹೋಗುವ ಅಗತ್ಯವೇ ಇಲ್ಲ. ಯಾಕೆಂದ್ರೆ ಚಿಕ್ಕ ಮಕ್ಕಳಿನಿಂದ ಹಿಡಿದು ಎಲ್ಲಾ ವಯಸ್ಕರ ಬಟ್ಟೆಗಳು, ಎಲ್ಲ ವೆರೈಟಿ ಬಟ್ಟೆಗಳು ನಮ್ಮಲ್ಲಿ ಲಭ್ಯವಿದೆ. ಹಾಗಾಗಿ ಒಮ್ಮೆ ಭೇಟಿ ನೀಡಿ ಎಂದು ಶ್ರೀಕಾಂತ್ ಪಸರ್ಗೆ ಅವರು ಮಾತನಾಡಿ ತಿಳಿಸಿದರು. ಶಾಪಿಂಗ್ ಮಾಲ್ ಉದ್ದೇಶಿಸಿ ಶ್ರೀನಿಧಿ ಪಸರ್ಗಿ ಅವರು ಮಾತನಾಡಿ, ಇದು ಕಂಪ್ಲೀಟ್ ಫ್ಯಾಮಿಲಿ ಶೋರೂಮ್ ಆಗಿದೆ. ಯುಗಾದಿ, ರಂಜಾನ್ ಹಬ್ಬಕ್ಕಾಗಿ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ನಮ್ಮಲ್ಲಿ ಲಭ್ಯವಾಗಿದ್ದು, Indian, traditional, western, designer sarees, silk sarees, pure Kanchivaram sarees, tissue silk sarees, western wear, dress materials, party gown, lehenga, kids wear, men's wear ಸೇರಿದಂತೆ ಎಲ್ಲಾ ರೀತಿಯ ಬಟ್ಟೆಗಳನ್ನು ಮಾರಾಟ ಮಾಡಲಾಗ್ತಾ ಇದ್ದು, ಒಮ್ಮೆ ಕುಟುಂಬ ಸಮೇತ ಭೇಟಿ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಉದ್ಯಮಿಗಳಾದ ಬಸವರಾಜ ಧನ್ನೂರ್ ಹಾಗೂ ತಾಳಂಪಳ್ಳಿಯವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಾಬುರಾವ್ ಪಸರ್ಗೆ, ನಿರ್ಮಲಾ ಪಸರ್ಗೆ, ಕೃಷ್ಣ ಪಸರ್ಗೆ, ಶ್ರೀಕಾಂತ ಪಸರ್ಗೆ, ಚಂದು ಪಸರ್ಗೆ, ಜಾನ್ಸನ್ ಘೋಡೆ ಅವರು ಸೇರಿದಂತೆ ಪಸರ್ಗೆ ಕುಟುಂಬಸ್ಥರು, ಬಂಧು ಮಿತ್ರರು, ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದರು.
ನನ್ನ ಹೆಸರು ಶ್ರೀಕಾಂತ್ ಪಸರ್ಗೆ. ನಾ ಬಾಬುರಾವ್ ಪಸರ್ಗೆ ಮತ್ತು ನಿರ್ಮಲ್ ಪಸರ್ಗೆ ಮಗ ಇದ್ದೀನಿ. So they are the founder. 1984ನಾಗ start ಆಗಿದೆ, 41 ಇಯರ್ಸ್ ಕಂಪ್ಲೀಟ್ ಆಗಿದೆ. ಅವ್ರ ಮೆಹನತ್ಲಿಂದ ನಾವು ಸೆಕೆಂಡ್ ಜನ್ರೇಷನ್ ಇದ್ದೀವಿ. ಅದ್ರ ಸಲಕ್ಕೆ ಇದು ಒಂದು ದೊಡ್ಡದು ಅಪ್ಗ್ರೇಡ್ ಮಾಡಿದ್ದೀವಿ. ನಮ್ಮ ಪಾಪ ಸೈಕಲಿಂದ ಸ್ಟಾರ್ಟ್ ಮಾಡಿದರು. ಈಗ ಈ ಮುಖಾಮ್ ಬಂದಿದ್ದಾರೆ. 10,000 square feet ಸಾರಿ, 50,000 ಸ್ಕ್ವೇರ್ ಫೀಟ್ ಇದೆ ರೀ. ಕಂಪ್ಲೀಟ್ ಫ್ಯಾಮ್ಲಿ ಶೋರೂಮ್ ಇದೆ. ವೆಡ್ಡಿಂಗ್ ಇರಲಿ, ಏನು ಭೀ ಸಣ್ಣ ಸಣ್ಣ ಫಂಕ್ಷನ್ ಇರಲಿ, ಮನೆಯಲ್ಲಿ ಎಲ್ಲ ಟೈಪ್ ಕ್ಲೋತ್ಸು, ಫ್ಯಾಬ್ರಿಕ್ಕು ಮತ್ತು ಗಾರ್ಮೆಂಟ್ಸ್ ಎಲ್ಲ ವೆರೈಟಿ ಇಕ್ತೀವಿ ನಾವು. ನಾವು ಆದಷ್ಟು ಮಟ್ಟಿಗೆ ಚಲೋ ಸೆ ಚಲೋ ಕ್ವಾಲಿಟಿ ತರಬೇಕು ಮತ್ತು ಕಮ್ ಸೆ ಕಮ್ ಮಾರಬೇಕು ಅಂತಂದು ಕೋಶಿಶ್ ಜಾಸ್ತಿ ಇದೆ. ಆ ಥರ ನಾವು ಪೂರಾ ಸರ್ವಿಸ್ ಬೇಸು ಆ ಥರ. ಅವ್ರು ಹಾಂ, ನಾವು ಇವತ್ತಿನ ದಿವಸ ಅದೇ ಮಾಡಿದ್ದೀವಿ ಕಿ ಆಫರ್ ಅದೆಲ್ಲ ಇಕ್ಕರ್ ಅಂತಂದಿದ್ದೀವಿ. ಬಟ್ ನಾವು ವೆರಿ ಸಿಂಪಲ್ಲು, ಜಾಸ್ತಿ ಗ್ರ್ಯಾಂಡ್ ಮಾಡೋದಿಲ್ಲ. ಜಸ್ಟ್ ದೇವ್ರ ಸಿಂಪಲ್ ಪೂಜೆ ಮಾಡಿ ಎಂಟ್ರಿ ಮಾಡ್ಕೊಳ ಅಂತಂತಿತ್ತು. ಬಟ್ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ, ತುಂಬ ಜನ ಪಾಪ್ಯುಲೇಷನ್ ಚೆನ್ನಾಗಿ ಸಿಕ್ಕಿದೆ. ಮತ್ತು ನಮ್ಮ ಗೆಸ್ಟು, ನಮ್ಮ ಫ್ಯಾಮ್ಲಿ ಮೆಂಬರ್ಸು ಎಲ್ಲ ಬಂದು ಅವರಿಗೆಲ್ಲ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ರಿವ್ಯೂ ಚೆನ್ನಾಗಿ ಬಂದಿದೆ, ಕಲೆಕ್ಷನ್ಸ್ ಚೆನ್ನಾಗಿದೆ ಅಂತಂದರು. ಎಸ್, ಈವನ್ ನಮ್ಮದು ರಿಲೇಟಿವ್ಸ್ ಯಾರು, ಫ್ರೆಂಡ್ಸ್, ಫ್ಯಾಮ್ಲಿ ಮೆಂಬರ್ಸ್ ಯಾರು ಹೈದ್ರಾಬಾದ್ಲಿಂದ, ಬೇರೆ ಬೇರೆ ಊರ್ಲಿಂದ ಬರ್ತಾ ಇದ್ದಾರೆ, ಮಹಾರಾಷ್ಟ್ರಲಿಂದ, ಅವ್ರನ್ನೂ ಎಲ್ಲ ಬಂದು ಬಂದು ಫುಲ್ ತೊಗೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ತುಂಬ ಚೆನ್ನಾಗಿ ಅನಿಸ್ತು. ಅದ್ರ ಸಲಕ್ಕೆ they are not losing the opportunity. ಹಾಂ ರೀ, ವಿಜಯಲಕ್ಷ್ಮಿ ಸಿಲ್ಕ್ ಹೌಸು ಸ್ಟಾರ್ಟ್ ಮಾಡಿದ್ದು ನಮ್ಮ ಡ್ಯಾಡಿ. ತೋ ಯಾವಾಗ ಹೆಂಗೆ ವುಮೆನ್ ಸೆಕ್ಷನ್ ಸ್ಟಾರ್ಟ್ ಮಾಡಿದ್ರು, ಆಗ ನಮ್ಮ ಅಕ್ಕೋದ್ರ ಹೆಸರ್ಲಿಂದ ಇಕ್ಕಿದ್ರು. ತೋ ಹಾಗೆ ಹುಟ್ಟಿದ್ರು ಅವರು. ತೋ ಅದರಿಂದ ಮಮ್ಮಿ ಪಾಪ ಪೂರ ಬಿಲ್ಡಪ್ ಮಾಡಿ ಡೆವಲಪ್ ಮಾಡಿದ್ದಾರೆ. ಇಲ್ಲಿದ್ದಾರೆ, ಇಲ್ಲಿ ಒಂದು ಬ್ರಾಂಚ್ ಇದೆ, ಇಲ್ಲಿ ಎರಡಿದೆ, ಮತ್ತು ಅಲ್ಲಿ ಗುಲ್ಬರ್ಗಾಮ್ನಾಗ ಒಂದಿದೆ. ಈಗ ಸ್ವಲ್ಪ ಅದೇ ಸೇಮ್ ಸೇಮ್ ಆಗಿದೆ. ಈಗ ಸ್ವಲ್ಪ ಡಿಫ್ರೆಂಟು ಮತ್ತು ಸ್ವಲ್ಪ ಚೇಂಜಸ್ಸು, ಸಮ್ ನ್ಯೂ ಲುಕ್ ತರಬೇಕಂತಂತ ನಾವು ಶ್ರೀ ತಿರುಮಲ ಸಿಲ್ಕ್ಸ್ ಅಂತಂದರೆ ದೇವ್ರ ಹೆಸ್ರ ಮೇಲೆ ಮಾಡಿ ಹಂಗೆ ಹೋಗ್ತಾ ಇದ್ದೀವಿ ಆ ಥರ. ಓನರ್ ರೀ, ಎಂಪ್ಲಾಯೀಸ್ ಹೆಂಗೆ ಮ್ಯಾಮ್ ಇದ್ದಾರೆ ರೀ, 100+ ಇದ್ದಾರೆ. ತೋ ಏನೋ ರೆಕ್ರೂಟ್ ಮಾಡ್ತಾ ಇದ್ದೀವಿ, ಹೊಸ ಹೊಸರಿಗೆ ತೊಗೋತಾ ಇದ್ದೀವಿ. ಆದಷ್ಟು ಮಟ್ಟಿಗೆ ಚಲೋದಷ್ಟು ಚಲೋ ಸರ್ವಿಸ್ ಕೊಡಬೇಕು. ನಾವು ಎಲ್ಲರಿಗೆ ಕೊಡ್ಲಿಕ್ಕಾಗಲ್ಲ, ಬಟ್ ನಮ್ಮ ಸೇಲ್ಸ್ಮನ್ ಮೇನ್ ಇದ್ದಾರೆ, ಅವ್ರಿಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ಎಲ್ಲ ಕಸ್ಟಮರಿಗೆ ಅವ್ರಿಗೆ ಮಾತಾಡ್ತಾರೆ. ತೋ ಅವರಿಗೆ ಆದಷ್ಟು ಮಟ್ಟಿಗೆ ಒಳ್ಳೆ ಟ್ರೈನಿಂಗ್ ಮಾಡಿ ಅಪ್ರೋಚ್ ಮಾಡಿಸ್ತಾ ಇದ್ದಿದ್ದಾರೆ. ಯಾವ್ದು ರೀ? ಪಾರ್ಕಿಂಗ್ ಫುಲ್ ಪಾರ್ಕಿಂಗ್ ಇದೆ ಮ್ಯಾಮ್. ಆಲ್ಮೋಸ್ಟ್ ಕಮ್ಸೆ ಕಮ್ ಇಲ್ಲ ಅಂತಂದ್ರು ಒನ್ ರೌಂಡಾಗ 50 ಕಾರ್ಸ್ ನಿಂದಿರುತ್ತೆ, 200+ ಬೈಕ್ಸ್ ನಿಂದಿರುತ್ತೆ. ಅಂಡರ್ಗ್ರೌಂಡ್ ಪಾರ್ಕಿಂಗ್ ಇದೆ, ಫೋರ್ ಸೈಡ್ ರೋಡ್ ಇದೆ, ಆರಾಮ್ಸೆ entry exit very easy. Usually parking, valet parking ಅದೆಲ್ಲ ಹಸಲ್ ಇರ್ತಿತ್ತು, ನಮ್ಮ ಹತ್ರ ಅದೆಲ್ಲ ಇಲ್ಲ. ಬಟ್ ವೆರಿ ಈಸಿಯಾಗಿದೆ. ಕಾರ್ ತಂದ್ರೆ ಅಂತಂದ್ರೆ ಫ್ಯಾಮಿಲಿ ಮೆಂಬರ್ಸ್ ಆರಾಮ್ಸೆ ಲೇಡೀಸಲ್ಲಿ ಜೆಂಟ್ಸಲ್ಲಿ ಆರಾಮ್ಸೆ ಡ್ರೈವ್ ಮಾಡಿ ಪಾರ್ಕ್ ಮಾಡ್ಬೋದು. ಅಸಿಸ್ಟೆಂಟು ಎಲ್ಲ ಸೆಕ್ಯೂರಿಟಿ ಎಲ್ಲ ಇರ್ತಾರೆ, ಅವ್ರ ಪಾರ್ಕಿಂಗ್ ಅಸಿಸ್ಟೆಂಟ್ ಎಲ್ಲ ಕೊಟ್ಬಿಡ್ತಾರೆ.
ಎಷ್ಟು ಬ್ರಾಂಚ್ ಅದು ಸರ್ ತಮ್ಮದು ಈಗ?
ಈಗ ಇವಾಗ ಈಗ ನಮ್ಮದು ಇದು ನಮ್ಮದು ಮೂರನೇ ಅಂತ ಅನ್ಬೇಕಾಯ್ತದ ಹಂಗೆ.
ಈಗ ಇನ್ನೊಂದು ಸರ್, ವಿಜಯಲಕ್ಷ್ಮಿ.
ಹಳ್ಳಿ ಭಾಗದ ಜನರಿಗೆ ಅವ್ರ
ಅದೇ ಅದೇ ಅದೇ
ಸಮಾರಂಭ ಬಂದ್ರೆ
ಅದೇ ಅದೇ ಅದೇ
ಮನೆ ಮನೆ ಮಾತಾಗ್ಬಿಟ್ಟಿದೆ ವಿಜಯಲಕ್ಷ್ಮಿ ಅಂತ.
ಎಸ್. ಹಂಗಾರೆ ಒಂದು ಕಹಾವತ್ತಿದೆ, ಅಗರ್ ಮದುವೆ ಮಾಡ್ಬೇಕಂತಂದ್ರು ವಿಜಯಲಕ್ಷ್ಮಿ ಸಿಲ್ಕ್ ಹೌಸ್ಲಿಂದ ಬಟ್ಟೆ ತೊಗೊಂಡು ಮದುವೆ ಮಾಡ್ಬೇಕು, ಇಲ್ದ್ರಿಲ್ಲ ಅಂತಂದು ಹಂಗೆ ಅಂತಿರ್ತಿದ್ರು. ಈಗ ಸ್ವಲ್ಪ ಚೇಂಜಸ್ಗೋಸ್ಕರ, ಯಾಕಂದ್ರೆ ಅದು ತುಂಬ ಸುಮಾರಾಯಿತು, ತುಂಬ ಟೈಮ್ ಆಯಿತು. ಈಗ ಸ್ವಲ್ಪ ಚೇಂಜಸ್ಸು, ಸ್ವಲ್ಪ ನ್ಯೂ ಎನ್ವೈರ್ಮೆಂಟ್ ತೊಗೊಂಡು ಬಂದೀವಿ ಅಂತಂತೆ, ಅದಕ್ಕೋಸ್ಕರ ನೇಮು ಎಲ್ಲ ಚೇಂಜ್ ಮಾಡಿದ್ದೀವಿ.
ನೀವೇ ಹೇಳಿದ್ರಿ, ಸೈಕಲ್ನಿಂದ ಇಲ್ಲಿಯವರೆಗೂ
ಎಸ್
ಜವಾಬ್ದಾರಿ ನಿಮ್ಮ ಮೇಲೆ ಬಿದ್ದಿದೆ.
ಮ್ಯಾಮ್, ನಾನು ನನ್ನ ತರಫ್ಲಿಂದ ನಾನು ಆದಷ್ಟು ಬೆಸ್ಟ್ ಮಾಡೋಣ ಅಂತ ಇದ್ದೀವಿ. ಎಷ್ಟು ಆಗ್ತಾಯಿದೆ, ನಾ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀನಿ. ಮಾಡಿ ಮತ್ತು ಆದಷ್ಟು ಮಟ್ಟಿಗೆ ಕಸ್ಟಮರಿಗೆ ಸ್ಯಾಟಿಸ್ಫೈ ಮಾಡಬೇಕು. ಇಲ್ಲಿ ಬಂದರೆ ಸಣ್ಣರಲ್ಲಿ ದೊಡ್ಡರಲ್ಲಿ ಯಾರು ಭೀ ಬರಲಿ, ಅವರಿಗೆ ಆದಷ್ಟು ಮಟ್ಟಿಗೆ ಒಳ್ಳೆ ರೆಸ್ಪಾನ್ಸ್ ಸಿಗಬೇಕು, ಸ್ಯಾಟಿಸ್ಫೈ ಆಗಿ ಹೋಗಬೇಕು. ಅದು ನನ್ನ ಮೋಟೋ. ಆ ಥರ ಚಲೋ ಸೆ ಚಲೋ ವೆರೈಟಿ ತಂದು ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಸ್ಲಿಂದ ತೊಗೊಂಡು ಬರ್ತೀವಿ. ಎಲ್ಲಿ ಜನ್ರೇಟ್ ಆಗ್ತಾ ಅಲ್ಲಿಂದ ತೊಗೊಂಡು ಬರ್ತಾಯಿದ್ವಿ, ಮ್ಯಾನುಫ್ಯಾಕ್ಚರಲ್ಲಿಂದ ತಂದು ಒಳ್ಳೆ ರೆಸ್ಪಾನ್ಸ್ ಕೊಡೋಣ ಅಂತಂದು ವಿಚಾರ ಇದೆ. ಕಮ್ಮಿ ರೇಟಲ್ಲಿ ಚಲೋ ಕ್ವಾಲಿಟಿ ಸಿಗಬೇಕು, ಆ ಥರ. ನಮಸ್ತೆ.
ನಾವು ಶ್ರೀ ವಿಜಯಲಕ್ಷ್ಮಿ ಸಿಲ್ಕ್ ಹೌಸ್ 41 ವರ್ಷದಿಂದ ಬೀದರ್ನಲ್ಲಿ ಇದ್ದೇವೆ. ಈಗ ಅಲ್ಲಿಂದ ಸ್ಥಳಾಂತರವಾಗಿ ನಾವು ಮೇಗುರೆ ಹಾಸ್ಪಿಟಲ್ ಅಪೋಸಿಟ್ ಶ್ರೀ ತಿರುಮಲ ಸಿಲ್ಕ್ಸ್ ಎಂದು ರಿನೇಮ್ ಮಾಡಿ ಇಲ್ಲಿ ಓಪನ್ ಮಾಡಿದ್ದೀವಿ. ಇಲ್ಲಿ ಬಂದುಬಿಟ್ಟು ನಿಮಗೆ ಕಂಪ್ಲೀಟ್ ಫ್ಯಾಮ್ಲಿ ಶೋರೂಮ್ ಸಿಗುತ್ತೆ. ಝೀರೋ ಸೈಜ್ ಹುಟ್ಟಿದ ಮಗು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲ ಸಿಗುತ್ತೆ ನಿಮಗೆ. Cut piece, designer sarees, silk sarees, pure Kanchivaram, tissue silk, dress material, party gowns, western wear. ಈಗ ವೆಸ್ಟರ್ನ್ ವೇರ್ ಕೂಡ ಮಾಡಿದ್ದೀವಿ ನಾವು. ಮತ್ತು ಕಿಡ್ಸ್ನಲ್ಲಿ ಕೂಡ ನಿಮಗೆ ವೈಡ್ ವೆರೈಟೀಸ್ ಆಫ್ ರೇಂಜಸ್ ಸಿಗುತ್ತೆ. ಈ ಸರ್ತಿ ರಂಜಾನ್, ಯುಗಾದಿ ಬನ್ನಿ, ನಮ್ಮ ಜೊತೆಗೆ ಶಾಪಿಂಗ್ ಮಾಡಿ ಹೊಸ ಅನುಭವವನ್ನು ಪಡೆಯಿರಿ. ಕಟ್. ಬೀದರ್ ಜಿಲ್ಲೆ, ಹಾಂ, ಬೀದರ್ ಡಿಸ್ಟ್ರಿಕ್ಟ್ನ ಅತಿ ದೊಡ್ಡವಾದ ಶೋರೂಮ್, ಅತಿ ದೊಡ್ಡವಾದ ಶಾಪಿಂಗ್ ಮಾಲ್ ಈಗ ಸದ್ಯದಲ್ಲಿ ಶ್ರೀ ತಿರುಮಲ ಸಿಲ್ಕ್ಸ್ ಇದೆ ಅಂತ ಹೇಳ್ಬೋದು ನೀವು. ಸಾರಿ, ಹಾಂ, ಹ್ಯಾಂಡ್ ವೂವನ್ ಸ್ಯಾರೀಸ್ ಇದ್ದಾವೆ, ಪ್ಯೂರ್ ಹ್ಯಾಂಡ್ ವೂವನ್ ಸ್ಯಾರೀಸ್ ಇದ್ದಾವೆ ಕಂಚಿವರಂನಲ್ಲಿ. ಮತ್ತು ಪೈಠಾಣಿ ಬಂದು ಯೋಲಾ ಪೈಠಾಣಿ ಸ್ಯಾರೀಸ್ ಕೂಡ ಇದ್ದಾವೆ, ಮಹಾರಾಷ್ಟ್ರಿಯನ್ ಸ್ಯಾರೀಸ್. ಮತ್ತು ಗುಜರಾತ್ನಲ್ಲಿ silk sarees, work designer sarees ಕೂಡ ಇದ್ದಾವೆ. ನಿಮಗೆ ಪ್ರತಿ ಥರದ ಸ್ಟೇಟ್ ವೈಸ್, ನಿಮ್ಗೆ ಫೆಸ್ಟಿವಲ್ ವೈಸ್ ಕೂಡ ಯಾವ ಯಾವ ಥರದ ಬಗೆ ಬಗೆಯ ಸ್ಯಾರೀಸ್ ನಿಮಗೆ ಇಲ್ಲಿ ಸಿಗ್ಬೋದು. Budget friendly, completely budget friendly. ನಾವು 40 ವರ್ಷ, 41 ವರ್ಷದಿಂದ ಇಲ್ಲೇ ಇದ್ದೆವು. ನಿಮಗೆ ಕೂಡ ಗೊತ್ತು, ನಮಗೆ ಕೂಡ ಗೊತ್ತು ಬಜೆಟ್ ಫ್ರೆಂಡ್ಲಿ ಶಾಪ್ ಅಂತ ಹೇಳಿ. ಅಲ್ಲೇ 41 ವರ್ಷ ಹಿಡ್ಕೊಂಡು ನಾವು ಬೀದರ್ನ ನಂಬರ್ 1 ಶಾಪಿಂಗ್ ಮಾಲ್ ಆಗಿದ್ದೇವೆ. ಈಗ ಕೂಡ ಅದೇ ಮಾಡಬೇಕು ಅಂತ ಹೇಳಿ ಒಂದು ಹೊಸ ಪ್ರಯತ್ನವನ್ನು ಪಡ್ತಾ ಇದ್ದೇವೆ. ಪೂರಾ ಫ್ಯಾಮ್ಲಿ ನಮ್ಮದು ಇದ್ರಲ್ಲೇ ಇದೆ. ಲೈಕ್ ಹೋಲ್ ಫ್ಯಾಮ್ಲಿ ನಾವು ಡೆಡಿಕೇಟೆಡ್ಲಿ 3 ಇಯರ್ಸಿಂದ ವರ್ಕ್ ಮಾಡ್ತಾ ಇದ್ದೀವಿ ಈ ಶೋರೂಮ್ ಓಪನ್ ಮಾಡೋಕ್ಕೆ. ಈಗ ಶ್ರೀ ವಿಜಯಲಕ್ಷ್ಮಿ ಸಿಲ್ಕ್ ಹೌಸೇ ಶ್ರೀ ತಿರುಮಲ ಸಿಲ್ಕ್ಸ್ ಆಗಿದೆ. ಹಾಂ, ಅಲ್ಲಿಂದ ಇಲ್ಲಿಗೆವರೆಗೂ ಒಂದು ಹಾಫ್ ಕಿಲೋಮೀಟರ್ಸ್ ಕೂಡ ಇಲ್ಲ, ಒಂದು 300 ಮೀಟರ್ಸ್, ಹಾಂ, ವಾಕೇಬಲ್ ಡಿಸ್ಟೆನ್ಸ್ನಲ್ಲಿ ಇದ್ದೇವೆ. ಕನ್ಫ್ಯೂಸ್ ಆಗಬೇಡಿ, ಕರೆಕ್ಟ್ ಅದನ್ನೇ ಮೇಗುರೆ ಹಾಸ್ಪಿಟಲ್ ಅಪೋಸಿಟ್ ಬಂದು ಶಾಪಿಂಗ್ ಮಾಡಿ.
ಶಾಪಿಂಗ್, ಮದುವೆ ಶಾಪಿಂಗ್ ಅಂದ ತಕ್ಷಣ ವಿಜಯಲಕ್ಷ್ಮಿ ಅಂತ ಕರೀತಾರೆ. ಈಗ ನೀವೇ ಹೇಳಿದಂಗೆ ಕನ್ಫ್ಯೂಷನ್ ಅದಾಗಬಾರ್ದು.
ಇಲ್ಲ, ಕನ್ಫ್ಯೂಷನ್ ಆಗಬಾರ್ದು. ನಮ್ಮದು ಮೇನ್ ಏನಿದೆ ಅಂತಂದ್ರೆ ನಮ್ಮದು ಹಳ್ಳಿ ಜನದ ಕಸ್ಟಮರ್ಸೇ ಜಾಸ್ತಿ ಇದ್ದಾರೆ ನಮ್ದು. ಹಂಗೆ ನೋಡ್ತಾ ಇದ್ದರೆ ಹಾಂ, ಅವರು ಅವ್ರದ್ದು ಇಷ್ಟು ಒಂದು ಟ್ರಸ್ಟ್ನಿಂದ ಶ್ರೀ ವಿಜಯಲಕ್ಷ್ಮಿ ಸಿಲ್ಕ್ ಹೌಸ್ ಅಂತ ಹೇಳಿ ಬಂದು ನಮ್ಮ ಹತ್ರ ಶಾಪಿಂಗ್ ಮಾಡ್ತಾರೆ. ಅವ್ರ ಮಕ್ಕಳ ಶಾಪಿಂಗ್, ಮುಂದೆ ಅವ್ರ ಕುಬ್ಸ, ಮುಂದೆ ಅವ್ರ ಮಕ್ಕಳ ನಾಮಕರಣ ಎಲ್ಲ ಶಾಪಿಂಗ್ ಕೂಡ ನಮ್ಮಲ್ಲೇ ಮಾಡ್ತಾರೆ. ನಾವು ಭಾಳ ಖುಷಿಯಾಗಿ ಕೊಡ್ತೇವೆ ಅವ್ರಿಗೆ. ಸೊ ಅವ್ರು ಕೂಡ ಕನ್ಫ್ಯೂಸ್ ಆಗೋದೇನು ನೆಸೆಸರಿ ಇಲ್ಲ, ಬರ್ಬಹುದು. ಹಾಂ, ಅವರಿಗಾಗಿ ನಾವು ಸಪ್ರೇಟ್ ಅವ್ರಿಗೇನು ಇಷ್ಟ ಆಗುತ್ತೆ ಆ ಥರದ್ದು ಸ್ಯಾರೀಸ್ ಕೂಡ ಇಟ್ಟಿದ್ದೇವೆ. ಎಕ್ಸ್ಕ್ಲೂಸಿವ್ ಸ್ಯಾರೀಸ್ ಅಂತಂದ್ರೆ ಬರೀ ಲೈಟ್ ಕಲರ್ಸ್ನಲ್ಲಿ, ಪೇಸ್ಟಲ್ ಕಲರ್ಸ್ನಲ್ಲಿ ಇಲ್ಲ, ಅವ್ರಿಗೆ ಹೇಗೆ ಬೇಕು ಕೂಡ ಆ ರೀತಿಯ ಸ್ಯಾರೀಸ್ ಕೂಡ ಇದ್ದಾವೆ.
ಬೇಡಿಕೆಗೆ ಅನುಗುಣವಾಗಿ.
ಹಾಂ, ಯಾರ್ದು ಹೇಗೆ ಬೇಡಿಕೆ, ಈಗ ಸಣ್ಣವ್ರಿಗೆ ಅವ್ರ ಏಜ್ ತಕ್ಕಂಗೆ ಇದ್ದಾವೆ, ಮಿಡಲ್ ಏಜ್ದವ್ರಿಗೆ ಹಾಂ ಬಗೆ ಬಗೆಯದು ಸಿಗ್ತದೆ. ಶ್ರೀನಿಧಿ ಪಸಾರ್ಗೆ. Okay, thank you.
ಇಂದು ಬೀದರ್ ನಗರದಲ್ಲಿ ನಮ್ಮೆಲ್ಲರ ನೆಚ್ಚಿನ ಖ್ಯಾತ ಉದ್ಯಮಿಗಳಾಗಿರುವಂತಹ ಬಾಬುರಾವ್ ಪಸಾರ್ಗೆಯವರು ಹಾಗೂ ಅವರ ಇಬ್ಬರು ಸುಪುತ್ರರು ಇವೆಲ್ಲರ ಪ್ರಯತ್ನದಿಂದ ತಿರುಮಲ ಸಿಲ್ಕ್ಸ್ ಅನ್ನುವಂಥ ಒಂದು ಮೆಗಾ ಬಟ್ಟೆಯ ಶೋರೂಮ್ ಮಳಿಗೆ ಇವತ್ತು ಉದ್ಘಾಟನೆಗೊಂಡಿದೆ. ಬಹುಶಃ ಇದು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಇಂತಹ ಒಂದು ಶೋರೂಮ್ ಎಲ್ಲಿ ಕಾಣಲಿಕ್ಕೂ ಸಿಗೋದಿಲ್ಲ. ಅದು ಬೀದರ್ ನಗರದಲ್ಲಿ ಮಾತ್ರ ನಾವು ಕಾಣಬಹುದು. ಬೀದರ್ನಿಂದ ನಾವೆಲ್ಲ ಬೀದರ್ ಜನತೆ ಏನೇ ಶಾಪಿಂಗ್ ಮಾಡಬೇಕಾದ್ರೆ ಹೈದರಾಬಾದು, ಪೂನಾ, ಬಾಂಬೆ ಮಹಾನಗರಗಳಿಗೆ ಹೋಗ್ತೇವೆ. ಆದರೆ ಇವತ್ತು ನಾ ಈ ಶೋರೂಮ್ನಲ್ಲಿ ಭೇಟಿ ಕೊಟ್ಟಾಗ ಆ ಮಹಾನಗರಗಳಲ್ಲಿ ಇರುವಂಥ ದೊಡ್ಡ ದೊಡ್ಡ ಶೋರೂಮೇ ನಮ್ಮ ಬೀದರ್ನಲ್ಲಿ ಆಗಿದೆ. ಆ ಶೋರೂಮ್ಗಳಲ್ಲಿ ಸಿಗುವಂಥ ಎಲ್ಲ ಬಟ್ಟೆಗಳು ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ವಯೋವೃದ್ಧದವರಿಗೆ ಎಲ್ಲರಿಗೆ ಎಲ್ಲ ಮದುವೆ ಸಮಾರಂಭ ಇರಲಿ, ಮನೆಯಲ್ಲಿ ಯಾವುದೇ ಕಾರ್ಯಕ್ರಮ ಇರಲಿ, ಹಬ್ಬಗಳಿರಲಿ ಅಂತ ಎಲ್ಲ ಬಟ್ಟೆಗಳು ಒಂದೇ ಶೋರೂಮ್ನಲ್ಲಿ ಸಿಗುವಂಥ ವ್ಯವಸ್ಥೆ ಇವತ್ತು ಬಾಬುರಾವ್ ಪಸಾರ್ಗೆ ಹಾಗೂ ಅವ್ರ ಕುಟುಂಬದವ್ರು ಮಾಡಿದ್ದಾರೆ. ನಾವು ಬೀದರ್ನವ್ರು ಭಾಳ ವಿಶೇಷವಾಗಿ ಗಮನ ಕೊಡಬೇಕು. ನಾವು ಅಲ್ಲಿ ಇಲ್ಲಿ ಹೋಗಿ ಖರೀದಿ ಮಾಡಬಾರ್ದು. ನಮ್ಮ ಬೀದರ್ನವ್ರು ಮಾಡಿದಾಗ ನಾವು ಅವರಿಗೆ ಸಪೋರ್ಟಿಗೆ ನಿಲ್ಲಬೇಕು, ನಮ್ಮವ್ರ ಉದ್ದಿಮೆ ಬೆಳಿಬೇಕು, ನಮ್ಮ ಬೀದರ್ ನಗರ ವಿಸ್ತಾರಗೊಳ್ಬೇಕು. ಇಂಥ ದೊಡ್ಡ ದೊಡ್ಡ ಶೋರೂಮ್ ಬಂದಾಗ ಮಾತ್ರ ಈ ಬೀದರ್ ನಗರ ಒಂದು ಮಹಾನಗರದ ಜೊತೆ ಕಾಂಪೀಟ್ ಮಾಡ್ತದೆ. ಈ ಕಾರಣಕ್ಕಾಗಿ ನಾನು ಮತ್ತೊಮ್ಮೆ ಬಾಬುರಾವ್ ಪಸಾರ್ಗೆ ಅವರು ಭಾಳ ಹಾರ್ಡ್ ವರ್ಕಿಂಗ್, ಭಾಳ ಸಣ್ಣ ಉದ್ಯಮದಿಂದ, ಪರಿಶ್ರಮದಿಂದ, ಪ್ರಾಮಾಣಿಕ ಪ್ರಯತ್ನದಿಂದ ಈ ಮಟ್ಟಿಗೆ ಅವರು ಬೆಳೆದಿದ್ದಾರೆ. ಇವತ್ತು ಬೀದರ್ ನಗರಕ್ಕೆ ಒಂದು ಭಾಳ ದೊಡ್ಡ ಶೋರೂಮ್ ತಂದು ಬೀದರ್ಗೆ ಒಂದು ಹೆಮ್ಮೆ ತಂದಿದ್ದಾರೆ. ಬೀದರ್ ಜನತೆ ಪರವಾಗಿ ನಾನು ಅವರಿಗೆ, ಅವ್ರ ಕುಟುಂಬದವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. Thank you.
ನಮಸ್ಕಾರ ಎಲ್ಲರಿಗೂ. ಈ ಬೀದರ್ ಜಿಲ್ಲೆಯಲ್ಲಿ ತಿರುಮಲ ಸಿಲ್ಕನ್ನು ಓಪನ್ ಮಾಡಿದ್ದಾರೆ. ಬೀದರ್ ಜನರಿಗೆ ಒಂದು ಇಂಥ ಶಾಪಿಂಗ್ ಮಾಲ್ ಮಾಡ್ಬೇಕಂದ್ರೆ ಹೈದರಾಬಾದು ಅಥವಾ ಪೂನಾ ಕಡೆ ಎಲ್ಲ ಹೋಗಬೇಕಿತ್ತು. ಬೀದರ್ನಲ್ಲಿ ಕೊಡುಗೆ ಕೊಟ್ಟಿದ್ದಾರೆ. ಬಾಬುರಾವ್ ವಿಜಯಲಕ್ಷ್ಮಿ ಅವ್ರಿಗೆ thanks ಹೇಳಬೇಕು. ಯಾಕಂದ್ರೆ ಇಂಥ ಬೀದರ್ನಲ್ಲಿ ಇಂಥ ಬಂದ್ರೆ ಮಾರ್ಕೆಟ್ನು ಒಂದು ಒಳ್ಳೆಯದಾಗುತ್ತೆ, ಬೀದರ್ನೂ ಡೆವಲಪ್ ಆಗುತ್ತೆ. Thank you ಎಲ್ಲರಿಗೆ. ಅವ್ರಿಗೆ ಶುಭ ಆಗಲಿ ಅಂತ ನಮ್ಮ ಬೀದರ್ ಜನತೆಯಿಂದ ಅವ್ರ ಕಡೆಯಿಂದ ಹೇಳ್ತೀನಿ. Thank you.